ವಿದೇಶಿ ಹೂಡಿಕೆದಾರರು ಭಾರತೀಯ ಷೇರು ಮಾರುಕಟ್ಟೆಯಲ್ಲಿ ಎಂಟುನೂರು ಶತಕೋಟಿ ಡಾಲರ್ ಹೂಡಿಕೆ ಹೊಂದಿರುವುದು ಅಪಾಯಕಾರಿ ಯಾಕೆ? ಭಾರತದ ಷೇರು ಮಾರುಕಟ್ಟೆಗಿರುವ ಬೆದರಿಕೆ ಏನು? ಭಾರತೀಯ ಷೇರು ಮಾರುಕಟ್ಟೆಯ ಕುಸಿತಕ್ಕೆ ಪ್ರಮುಖ ಕಾರಣಗಳೇನು? ವಿದೇಶಿ ಹೂಡಿಕೆದಾರರು ಭಾರತೀಯ ಷೇರು ಮಾರುಕಟ್ಟೆಯಿಂದ ತಮ್ಮ ಹಣವನ್ನ ವೇಗವಾಗಿ ಹಿಂತೆಗೆದುಕೊಳ್ತಾ ಇರೋದು ಯಾಕೆ? ಭಾರತದ ಷೇರು ಮಾರುಕಟ್ಟೆಯಲ್ಲಿ ಎಫ್ಐಐಗಳ ಪಾಲು ಹತ್ತು ವರ್ಷಗಳಲ್ಲಿ ಯಾಕೆ ಕಡಿಮೆಯಾಗಿದೆ? ವಿದೇಶಿ ಸಾಂಸ್ಥಿಕ ಹೂಡಿಕೆದಾರರು ಅಂದ್ರೆ ಎಫ್ಐಐ ಸುಮಾರು ಎಂಟುನೂರು ಶತಕೋಟಿ ಡಾಲರ್ ಮೌಲ್ಯದ ಭಾರತೀಯ ಷೇರುಗಳನ್ನ ಹೊಂದಿದ್ದಾರೆ. ಆದರೆ ಅವರು ಷೇರುಗಳನ್ನ ಮಾರಾಟ ಮಾಡ್ತಾ ಇರೋದು ಷೇರು ಮಾರುಕಟ್ಟೆಗೆ ಅಪಾಯಕಾರಿಯಾಗಿ ಪರಿಣಮಿಸಿದೆ ಅಂತ ಯುರೋಪಿಯನ್ ಈಕ್ವಿಟಿ ಸಂಶೋಧನಾ ಸಂಸ್ಥೆ ಬಿಎನ್ಪಿ ಪರಿಬಾಸ್ ಎಕ್ಸೆನ್ ವರದಿ ಮಾಡಿದೆ. ಬಲವಾದ ದೇಶೀಯ ಹೂಡಿಕೆಗಳಿಂದಾಗಿ ಭಾರತದ ಎಫ್ಐಐ ಒಳಹರಿವು ಕಡಿಮೆಯಾಗಿದೆ. ಆದರೆ ವಿದೇಶಿ ಹೂಡಿಕೆದಾರರು ಇನ್ನೂ ಮಾರುಕಟ್ಟೆಯ ಗಮನಾರ್ಹ ಭಾಗವನ್ನ ಹೊಂದಿದ್ದಾರೆ ಅಂತ ವರದಿ ಎತ್ತಿ ತೋರಿಸಿದೆ. ಆದರೆ ನಿರಂತರ ಮಾರಾಟ ಮಾರುಕಟ್ಟೆಯ ಸ್ಥಿರತೆಯ ಮೇಲೆ ಪರಿಣಾಮ ಬೀರಬಹುದು ಅಂತ ಹೇಳಲಾಗಿದೆ. ಭಾರತದ ಬಲವಾದ ದೇಶೀಯ ಹರಿವಿನಿಂದಾಗಿ ಎಫ್ಐಐ ಒಳಹರಿವಿನ ಮೇಲೆ ಅವಲಂಬನೆ ಕಡಿಮೆಯಾಗಿದೆ. ಎಫ್ಐಐಗಳು ಭಾರತೀಯ ಷೇರುಗಳಲ್ಲಿ ಇನ್ನೂ ಎಂಟುನೂರು ಬಿಲಿಯನ್ ಡಾಲರ್ ಹಿಡಿತ ಹೊಂದಿದ್ದರೂ ಅವುಗಳ ನಿರಂತರ ಮಾರಾಟ ಮಾರುಕಟ್ಟೆಗೆ ಅಪಾಯವಾಗಿ ಉಳಿದಿದೆ ಅಂತ ವರದಿ ಹೇಳಿದೆ. ಡೇಟಾ ಪ್ರಕಾರ ಭಾರತೀಯ ಷೇರುಗಳಲ್ಲಿ ಎಫ್ಐಐ ಹಿಡುವಳಿಗಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಶೇಕಡಾ ಹದಿನಾರಕ್ಕೆ ಇಳಿದಿವೆ. ಇದು ಹಣಕಾಸು ವರ್ಷ ಎರಡ್ ಸಾವಿರದ ಹದಿನಾಲ್ಕು ಇಪ್ಪತ್ತರ ಅವಧಿಯಲ್ಲಿ ಶೇಕಡಾ ಇಪ್ಪತ್ತರಷ್ಟು ಗರಿಷ್ಠವಾಗಿತ್ತು. ಅದೇ ಸಮಯದಲ್ಲಿ ದೇಶೀಯ ಮ್ಯೂಚುವಲ್ ಫಂಡ್ಗಳು ಭಾರತೀಯ ಷೇರುಗಳಲ್ಲಿ ತಮ್ಮ ಹೂಡಿಕೆ ಹೆಚ್ಚಿಸಿವೆ. ಅವು ಹತ್ತು ವರ್ಷಗಳ ಗರಿಷ್ಠ ಮಟ್ಟವನ್ನು ತಲುಪಿವೆ ಅಂತ ವರದಿ ಉಲ್ಲೇಖಿಸಿದೆ. ಆದಾಗ್ಯೂ ಅವರ ಹಿಡುವಳಿಗಳು ಇನ್ನೂ ವಿದೇಶಿ ಪೋರ್ಟ್ಫೋಲಿಯೋ ಹೂಡಿಕೆದಾರರಿಗಿಂತ ಅಂದ್ರೆ ಎಫ್ಐಗಿಂತ ಕಡಿಮೆಯಾಗಿದೆ. ದೇಶೀಯ ಹೂಡಿಕೆದಾರರು ಮಾರುಕಟ್ಟೆಯಲ್ಲಿ ದೊಡ್ಡ ಪಾತ್ರವನ್ನ ವಹಿಸ್ತಾ ಇದ್ರು ಎಫ್ಐಐಗಳು ಪ್ರಭಾವಶಾಲಿಯಾಗಿ ಉಳಿದಿವೆ ಅಂತ ಇದು ಸೂಚಿಸುತ್ತೆ. ಅಮೆರಿಕದಲ್ಲಿ ಹೆಚ್ಚುತ್ತಿರುವ ಬಾಂಡ್ ಬೆಲೆ ಎಫ್ಐಐಗಳಿಗೆ ಪ್ರಮುಖ ಕಳವಳಗಳಲ್ಲಿ ಒಂದಾಗಿದೆ. ಹೆಚ್ಚಿನ ದರ ಅಮೆರಿಕದ ಸ್ವತ್ತುಗಳನ್ನ ಹೆಚ್ಚು ಆಕರ್ಷಕವಾಗಿಸುತ್ತೆ, ಭಾರತದಂತ ಅಭಿವೃದ್ಧಿ ಹೊಂದ್ತಾ ಇರುವ ಮಾರುಕಟ್ಟೆಗಳ ಆಕರ್ಷಣೆಯನ್ನ ಕಡಿಮೆ ಮಾಡುತ್ತೆ. ಇದರ ಹೊರತಾಗಿಯೂ ಕಳೆದ ಹತ್ತು ವರ್ಷಗಳಲ್ಲಿ ಏಳು ವರ್ಷಗಳಲ್ಲಿ ಭಾರತ ನಿವ್ವಳ ಎಫ್ಐಐ ಒಳಹರಿವನ್ನ ಪಡೆದಿದೆ. ಇದು ಅಭಿವೃದ್ಧಿ ಹೊಂದ್ತಾ ಇರುವ ಯಾವುದೇ ಇತರ ಮಾರುಕಟ್ಟೆಗಿಂತ ಹೆಚ್ಚು. ಆದಾಗ್ಯೂ ಇತ್ತೀಚಿನ ತಿಂಗಳುಗಳಲ್ಲಿ ಚೀನಾದ ಆರ್ಥಿಕ ಪ್ರಚೋದನೆ, ಹೆಚ್ಚುತ್ತಿರುವ ಅಮೆರಿಕ ಷೇರು ಬೆಲೆ ಮತ್ತು ಭಾರತದಲ್ಲಿ ಹೆಚ್ಚಿನ ಮೌಲ್ಯಮಾಪನಗಳು ಸೇರಿದಂತೆ ಹಲವಾರು ಅಂಶಗಳಿಂದಾಗಿ ಭಾರತೀಯ ಷೇರುಗಳು ಒತ್ತಡವನ್ನು ಎದುರಿಸುತ್ತಿವೆ. ಈ ಅಂಶಗಳು ದುರ್ಬಲ ಮಾರುಕಟ್ಟೆ ಸ್ಥಿತಿಗೆ ಕಾರಣವಾಗಿದೆ. ಎಫ್ಐಐ ಹೊರಹರಿವಿನ ಹೊರತಾಗಿಯೂ ಬಲವಾದ ದೇಶೀಯ ಸಾಂಸ್ಥಿಕ ಹೂಡಿಕೆದಾರರ ಒಳಹರಿವು ಮಾರಾಟದ ಒತ್ತಡವನ್ನ ಸಮತೋಲನಗೊಳಿಸಿರೋದ್ರಿಂದ ಭಾರತೀಯ ಮಾರುಕಟ್ಟೆ ತೀವ್ರ ಕುಸಿತ ಕಂಡಿಲ್ಲ. ಇದು ಮಾರುಕಟ್ಟೆಯಲ್ಲಿ ಗಮನಾರ್ಹ ಬದಲಾವಣೆಗಳನ್ನ ತಡೆಯೋಕೆ ಸಹಾಯ ಮಾಡಿದೆ. ಆದಾಗ್ಯೂ ಮತ್ತೊಂದು ಸವಾಲು ಅಂತಂದ್ರೆ ಷೇರುಗಳ ಹೆಚ್ಚುತ್ತಿರುವ ಪೂರೈಕೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮಾರುಕಟ್ಟೆಯಲ್ಲಿನ ಷೇರುಗಳ ಪೂರೈಕೆ ದಾಖಲೆಯ ಗರಿಷ್ಠ ಮಟ್ಟವನ್ನ ತಲುಪಿದ್ದು ಸಾಂಸ್ಥಿಕ ಬೇಡಿಕೆಯನ್ನ ಮೀರಿಸಿದೆ. ಎಫ್ಐಐ ಮಾರಾಟದ ಹೊರತಾಗಿ ಆರಂಭಿಕ ಸಾರ್ವಜನಿಕ ಕೊಡುಗೆಗಳು ಮತ್ತು ಮಾರಾಟಕ್ಕೆ ಕೊಡುಗೆಗಳ ಮೂಲಕ ಪ್ರವರ್ತಕ ಮಾರಾಟವು ಹೆಚ್ಚುವರಿ ಪೂರೈಕೆಗೆ ಕಾರಣವಾಗಿದೆ. ನಿರಂತರವಾಗಿ ಹೆಚ್ಚುತ್ತಿರುವ ಪೂರೈಕೆ ಭಾರತೀಯ ಷೇರುಗಳಿಗೆ ನಕಾರಾತ್ಮಕವಾಗಿರಬಹುದು ಅಂತ ವರದಿ ಎಚ್ಚರಿಸಿದೆ. ಯಾಕಂದ್ರೆ ಈ ಪೂರೈಕೆಯನ್ನ ಎದುರಿಸುವಲ್ಲಿ ಹೆಚ್ಚಿನ ದೇಶೀಯ ಒಳಹರಿವು ಬೇಕಾಗತ್ತೆ. ಇದು ಅಲ್ಪಾವಧಿಯಲ್ಲಿ ಷೇರು ಮಾರುಕಟ್ಟೆ ಮೌಲ್ಯಮಾಪನಗಳನ್ನ ಮಿತಿಗೊಳಿಸಬಹುದು ಅಂತ ಹೇಳಲಾಗ್ತಿದೆ.